ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. Belagavi ನಗರದಲ್ಲಿ ಇತ್ತೀಚೆಗೆ ಘಟಿಸ್ತಾ ಇದ್ದ ಕಳ್ಳತನ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಕಳ್ಳತನ ಪ್ರಕರಣವನ್ನ ಪತ್ತೆ ಮಾಡಲು ನಗರದ ಎಲ್ಲ ಪಿಎಸ್ಐ, ಪಿಎ ಅವರಿಗೆ ಸೂಚನೆ ಕೊಟ್ಟಿದ್ದಂತೆ ಮಾಳಮಾರುತಿ ಪೊಲೀಸ್ ಠಾಣೆ ಅವರು ಅಂತಾರಾಜ್ಯ ಕಳ್ಳ ನಾಗರಾಜ್ ಸುಭಾಷ್ ಕಚೇರಿ ಕಮಲಾಪುರ್ ತಾ ಮತ್ತು ಜಿ ಗುಲ್ಬರ್ಗಾ ಸತ್ಯ ನವೀನ್ ಗುರುಕಲ್ ಕುಂಬಾರಿ ಸೋಲಾಪುರ್ ಈತನನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆಗೊಳಪಡಿಸಿದಾಗ ಇವನು ತನ್ನ ಗೆಳೆಯರೊಂದಿಗೆ XUV 500 ಐಷಾರಾಮಿ ಕಾರಿನ ಮೇಲೆ ಪ್ರೆಸ್ ಅಂತ ಬರೆಸಿ ಅದರಲ್ಲಿ ಬಂದು ಮಹಂತೇಶ್ ನಗರ, ಆಂಜನೇಯ ನಗರ ಮತ್ತು ಶಿವಬಸವ ನಗರದಲ್ಲಿ ಕಳ್ಳತನ ಮಾಡಿಕೊಂಡು ಹೋದ ಬಗ್ಗೆ ಒಪ್ಪಿಕೊಂಡಂತೆ ಅವನ ಕಡೆಯಿಂದ 10 ಲಕ್ಷ ಮೌಲ್ಯದ ಬಂಗಾರ ಹಾಗೂ ಸುಮಾರು 10 ಲಕ್ಷದ XUV car, ಹೀಗೆ ಒಟ್ಟು 20 ಲಕ್ಷ ಮೌಲ್ಯದ ವಸ್ತುವನ್ನು ವಶಪಡಿಸಿಕೊಂಡು ಆತನ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗಿದೆ. ಈತನೊಂದಿಗೆ ಕೃತ್ಯದಲ್ಲಿ ಇದ್ದ ಇನ್ನುಳಿದ ಆರೋಪಿತರು ಆದ ಹುಸೇನ್ ಉರ್ಫ್ ಸಾಗರ್ ಗಾಯಕ್ವಾಡ್ 2, ಅಮೂಲ್ ಹಾಗೂ ಕೇತ್ಯಾ ಎಂಬುವರು ಪರಾರಿಯಾಗಿದ್ದು, ವಿಶೇಷ ತಂಡವನ್ನ ರಚಿಸಿ ಅವರ ಪತ್ತೆ ಕಾರ್ಯ ಮುಂದುವರೆದಿದೆ. ಹೀಗೆ ಮೇಲಧಿಕಾರಿಗಳ ಮಾರ್ಗದರ್ಶನದಲ್ಲಿ ಅಂತಾರಾಜ್ಯ ಕಳ್ಳರ ಬಂಧನದಲ್ಲಿ ಶ್ರಮಿಸಿದ ಮಾರ್ಕೆಟ್ ವಿಭಾಗದ ಎಸಿಪಿ ಸೋಮೇಗೌಡ ಯುಜಿ ಅವರ ಮಾರ್ಗದರ್ಶನದಲ್ಲಿ ಶಾ ಜಯಂ ಕಾಲಿ ಮಿರ್ಚಿ ಪಿಐ ಇವರ ನೇತೃತ್ವದ ತಂಡ, ಹೊನ್ನಪ್ಪ ತಳ್ವಾರ್ ಪಿಎಸ್ಐ ಶ್ರೀಶೈಲ್ ಹುಳುಗೇರಿ ಪಿಎಸ್ಐ ಮತ್ತು ಸಿಬ್ಬಂದಿ ಎಂಜಿ ಕುರೆ, ಚಿನ್ನಪ್ಪ ಗೋಳ, ಬಸ್ಸು ಬಸ್ತ, ಚಂದ್ರು ಚಿಗರಿ, ಕೆಬಿ ಗೌರಾನಿ ಹೊಸ್ಮನಿ, ರವಿ ಬಾರಿಕರ್, ಮುಜಾವರ್ ಶಿವಾಜಿ ಚೌಹಾಣ್, ಮಾರುತಿ ಮಾಧವರ, ಮಲ್ಲಿಕಾರ್ಜುನ್ ಗಾಡ್ವಿ, ಜಗನ್ನಾಥ್ ಭೋಸ್ಲೆ, ಬಸವರಾಜ್ ಕಲ್ಲಪ್ಪನವರ್ ಹಾಗೂ ತಾಂತ್ರಿಕ ವಿಭಾಗದ ಸಿಬ್ಬಂದಿ ರಮೇಶ್ ಅಕ್ಕಿ ಹಾಗೂ ಮಹದೇವ್ ಕಾಶಿದವರ ತಂಡವನ್ನ ಯಡ ಮಾರ್ಟಿನ್ ಮಾರ್ಬನ್ಯಾಂಗ್ ಐಪಿಎಸ್ ಪೊಲೀಸ್ ಆಯುಕ್ತರು Belagavi ನಗರ ಮತ್ತು ಡಿಸಿಪಿ ಅವರುಗಳು ಪ್ರಶಂಸಿಸಿದ್ದಾರೆ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.